ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲಿಷ್ಗೆ ಬೇಕಾಗಿರುವಂತಹ ಕಾಮನ್ ಸೆಂಟೆನ್ಸಸ್, ಅಂದ್ರೆ ನಾವು ಮನೆಯಲ್ಲಿ ಮಾತಾಡಬೇಕಾದ್ರೆ ನಮಗೆ ಯಾವ ತರ ಸೆಂಟೆನ್ಸ್ ಯೂಸ್ ಮಾಡಬೇಕು ಅಂದ್ರೆ ವಿತ್ ಡಿಫರೆಂಟ್ ಟಾಪಿಕ್ಸ್. ಮನೆಯಲ್ಲಿ ಸುಮ್ಮನೆ ಸೆಂಟೆನ್ಸ್ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಟಾಪಿಕ್ಸ್ ಮೇಲೆ ನಾವು ಮಾತಾಡಬೇಕಾಗುತ್ತೆ. ಸೊ ನಿಮಗೆ ಬಹಳಷ್ಟು ಜನರಿಗೆ ಮನೆಯಲ್ಲಿ ಮಾತಾಡಲಿಕ್ಕೆ ಬೇಕಾಗಿರುವಂತಹ ಸೆಂಟೆನ್ಸ್ಗಳೇ ಗೊತ್ತಿರೋದಿಲ್ಲ, ಅದು ಒಂದು ಸಮಸ್ಯೆನೇ ಆಗ್ಬಿಟ್ಟಿದೆ, ರೈಟ್? ಸೊ ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವೇ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಕಳೆದ ವಿಡಿಯೋದಲ್ಲಿ ನಾನು ಮೂರು ಟಾಪಿಕ್ ಡಿಸ್ಕಸ್ ಮಾಡಿದೆ: ಗೆಟಿಂಗ್ ರೆಡಿ, ಕ್ಲೀನಿಂಗ್, ಕಮ್ಯುನಿಕೇಶನ್. ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ? Cooking and kitchen, grocery shopping, family time and conversation. ಇದು ನಿಮಗೆ ಗೊತ್ತಿದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ತಾ ಇದ್ದೀರಾ ಅನ್ನೋದು ನೋಡಿ, ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ಮೂಲಕ ಇದನ್ನು ತಿಳ್ಕೊಳ್ಳಿ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಅಂಡ್ ಈ ವಿಡಿಯೋ ಲೈಕ್ ಅನ್ನು ಕೊಟ್ಬಿಡಿ ನಿಮ್ಗೆ ಇಷ್ಟವಾದ್ರೆ. ಹಾಗೆ ಈ ವಿಡಿಯೋನ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಲೈಕ್ ಅನ್ನು ಕೊಡಿ. ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ಆದ್ರೆ ಲೈಕ್ ಮಾಡೋದಿಲ್ಲ, ಹಾಗೆ ಹೋಗ್ಬಿಡ್ತೀರಾ. ನಿಮ್ಮ ಲೈಕ್ ನಮಗೆ ಪ್ರೋತ್ಸಾಹ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮಗೆ ಕನ್ನಡದಲ್ಲಿ ಏನಾದರೂ ಸೆಂಟೆನ್ಸ್ ಅನ್ನ, ಸರ್ ನಾವು ಮನೇಲಿ ಈ ತರ ಸೆಂಟೆನ್ಸ್ ಯೂಸ್ ಮಾಡ್ತೀವಿ, ಇದನ್ನ ಹೇಗೆ ಹೇಳೋದು ಅಂತ ಇಂಗ್ಲಿಷ್ ಅಲ್ಲಿ ಬೇಕಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಒಂದಷ್ಟು ಲಿಸ್ಟ್ ಮಾಡಿ. Alright, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾವೇನ್ ಮಾಡಿದ್ವಿ ನೋಡಿ, getting ready in the morning ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇದರಲ್ಲಿ ವೇಕ್ ಅಪ್, ಸೊ ಇದರಲ್ಲಿ ನಿಮಗೆ 10 ಸೆಂಟೆನ್ಸ್ಗಳು ಇದ್ವು. ಈಗ ಹಾಗೆ ನಾವು ಇವತ್ತಿನ ಟಾಪಿಕ್, ಇವತ್ತಿನ ವಿಡಿಯೋದಲ್ಲಿ let's see cooking and kitchen. Cooking and kitchen ಅಲ್ಲಿ ಯಾವ್ಯಾವ ರೀತಿ ನಾವು ಸೆಂಟೆನ್ಸ್ಗಳನ್ನು ಬಳಸ್ತೀವಿ. ಓಕೆ, ಇದು ಎಲ್ರಿಗೂ ಬೇಕಾಗಿರುವಂತದ್ದು. ಕುಕಿಂಗ್ ಅಂದ ತಕ್ಷಣ ಮನೆಯಲ್ಲಿ ಲೇಡೀಸಿಗೆ ಆಗ್ಬೇಕು ಅಂತ ಏನೂ ಇಲ್ಲ, ಎಲ್ರಿಗೂ ಬೇಕು ಇದು. Okay, let's see the sentence. Alright, so can you preheat the oven to 350 degrees? Can you, ಇದು ಓವನ್, ಮನೆಯಲ್ಲಿ ಯಾರ ಮನೆಯಲ್ಲಿ ಓವನ್ ಇರುತ್ತೆ ಅವರಿಗೆ, ಇಲ್ಲ ಅಂದ್ರೆ ಈ ಸೆಂಟೆನ್ಸ್ ನ ಉಪಯೋಗ ಇಲ್ವೇ ಇಲ್ಲ. ಅವನ್ ಅಂದ್ರೆ microwave oven. Okay, can you preheat the oven to 350 degrees ಅಂದ್ರೆ ಅವನ್ನ 350 ಡಿಗ್ರೀಸ್ಗೆ ಪ್ರೀ ಹೀಟ್ ಮಾಡ್ತೀಯಾ ಅಂದ್ರೆ ಅದರಲ್ಲಿ ಏನಾದ್ರು ಇಡೋದಕ್ಕಿಂತ ಮುಂಚೆ ಪ್ರೀ ಹೀಟ್ ಮಾಡ್ತೀಯಾ, ಮುಂಚೆನೆ ಹೀಟ್ ಮಾಡಿಡೋದು. ಸೊ ಅವನ್ ಇರೋರಿಗೆ ಇದರ ಮೀನಿಂಗ್ ಗೊತ್ತಿರುತ್ತೆ. Okay, so can you preheat, ಮೊದಲೇ ಹೀಟ್ ಮಾಡೋದು, preheat. Okay, we need to wash the dishes. We need to wash the dishes ಅಂದ್ರೆ ಮನೆಯಲ್ಲಿ ಅಮ್ಮ ಹೇಳ್ತಾಳೆ ನಾವು ಪಾತ್ರೆ ತೊಳಿಬೇಕು. We need to wash the dishes. ಅಮ್ಮನೇ ಹೇಳ್ಬೇಕಂತಿಲ್ಲ, ಯಾರಾದ್ರೂ ಆಗಿರ್ಬೋದು. We need to wash the dishes, ನಮಗೆ ಪಾತ್ರೆ ತೊಳಿಬೇಕು. ಇದು ಎಲ್ಲಿ? ಕುಕಿಂಗ್ ಮತ್ತೆ ಕಿಚನ್ ಅಲ್ಲಿ ಬಳಸುವಂತದ್ದು. Can you set the table for dinner?
Can you set the table for dinner? ಅಂದ್ರೆ ಕುಕಿಂಗ್ ರೆಡಿ ಆಗಿದೆ, ಅಡುಗೆ ಎಲ್ಲ ರೆಡಿ ಆಯ್ತು, ಟೇಬಲ್ ಸೆಟ್ ಮಾಡ್ಬೋದಾ ಡಿನ್ನರ್ಗೆ? ಡಿನ್ನರ್ಗೆ ಟೇಬಲ್ ಸೆಟ್ ಮಾಡಿ. ಆ ಮನೆಯಲ್ಲಿ ಡೈನಿಂಗ್ ಟೇಬಲ್, ಡಿನ್ನರ್ ಟೇಬಲ್ ಇರೋರ್ ಮನೆಯಲ್ಲಿ ಇದನ್ನು ಬಳಸಬಹುದು. ಇಲ್ಲ ಅಂದ್ರೆ ಡೈನಿಂಗ್ ಟೇಬಲ್ ಇಲ್ಲ ಅಂದ್ರೆ no issue. Okay, so can you set the table for dinner? ಡಿನ್ನರ್ಗೆ table set ಮಾಡ್ತೀಯಾ, ಮಾಡ್ಬೋದಾ? Do you want to help me bake cookies? Do you want to help me bake cookies? ಅಂದ್ರೆ ನಾನು ಕುಕೀಸ್ ಮಾಡ್ತಾ ಇದ್ದೀನಿ. ಕುಕೀಸ್ ಅಂದ್ರೆ ಬಿಸ್ಕೆಟ್ಸ್. ಸೊ ಬಿಸ್ಕೆಟ್ಸ್ ಮಾಡಕ್ಕೆ ನನಗೆ ನೀನು ಹೆಲ್ಪ್ ಮಾಡ್ಬೇಕಾ ಅಥವಾ ನಿನಗೆ ಮಾಡಬೇಕು ಅಂತ ಅನ್ಸುತ್ತಾ? Do you want to help me bake cookies? Okay, next ನೋಡಿ, let's make a salad for lunch. Let's make a salad for lunch. ನಾವು ಲಂಚ್ಗೆ ಸ್ಯಾಲಡ್ ಅನ್ನ ಮಾಡೋಣ. ಸ್ಯಾಲಡ್ ಅಂದ್ರೆ ಇನ್ನೂ ಏನಿಲ್ಲ, ತರಕಾರಿಗಳನ್ನ ಹೆಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಹಾಗೆ ಹಸಿ ತರಕಾರಿ ಸ್ಯಾಲಡ್ ಅಂತ ಹೇಳ್ತೀವಿ ಅದಕ್ಕೆ. ಎಲ್ರಿಗೂ ಗೊತ್ತು ಅನ್ಸುತ್ತೆ, right? So let's make salad ಮಾಡೋಣ ಲಂಚ್ಗೆ. Can you stir the sauce while it cooks? Can you stir the sauce while it cook? Okay, like stir ಅಂದ್ರೆ STIR, stir ಅಂತ ಹೇಳ್ಬೇಕು, ಸ್ಟಿರ್ ಅಲ್ಲ, ಸ್ಟರ್ ಅಂತ ಹೇಳ್ಬೇಕು. ಸ್ಟರ್ ಅಂದ್ರೆ ತಿರುಗಿಸೋದು. ಏನಾದ್ರೂ ಬೇಯ್ತಾ ಇರುತ್ತೆ, ಈಗ ಸಾಂಬಾರು ಅಥವಾ ಇನ್ನೇನಾದ್ರೂ ಒಲೆಯಲ್ಲಿ ಬೇಯ್ತಾ ಇರುತ್ತೆ, ಅದನ್ನ ತಿರುಗಿಸ್ಬೋದಾ ಕೇಳ್ತಾರೆ. Can you stir the sauce while it cooks? Okay, can you stir? Sauce ಅನ್ನ ಸಪರೇಟ್ ಆಗಿ ಅದನ್ನ ಕುಕ್ ಮಾಡಿ ಮಾಡ್ತಾರೆ, ಇಲ್ಲಾಂದ್ರೆ ರೆಡಿಮೇಡ್ ಸಾಸ್ ಇರುತ್ತೆ, ಅದು ಬೇರೆ. Okay, or you can say can you stir the soup? Soup ಆಗ್ತಾ ಇದ್ರೆ ಸೂಪ್ ಅನ್ನು ಸ್ಟರ್ ಮಾಡೋದು. Now we are out of milk, can you get some? We are out of milk, can you get some? ನಮ್ಮ ಹತ್ರ ಹಾಲು ಖಾಲಿಯಾಗಿದೆ. Out of something, out of something ಅಂತ ಹೇಳಿದ್ರೆ ಏನೋ ನಂದು ಖಾಲಿಯಾಗಿದೆ ಅನ್ನೋದರ್ಥ. ಸೊ ನಮಗೆ ಹಾಲು ಖಾಲಿಯಾಗಿದೆ, we are out of milk, can you get some? ಸ್ವಲ್ಪ ಹಾಲು ತಗೊಬರ್ತೀಯಾ? ನೆಕ್ಸ್ಟ್ ನೋಡಿ, the soup needs more salt. The soup needs more salt. So ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್. ಈ ತರದ ನೀವು ಸ್ಮಾಲ್ ಸೆಂಟೆನ್ಸಸ್ ಮಾಡ್ಬೋದು ಕಿಚನ್ಗೆ ಸಂಬಂಧಪಟ್ಟಿದ್ದು. These are some examples. The soup needs more salt. ಸೂಪ್ಗೆ ಇನ್ನೂ ಸ್ವಲ್ಪ ಉಪ್ಪು ಬೇಕು. ಸೂಪಿಗೆ ಉಪ್ಪು ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಉಪ್ಪು ಬೇಕು. ಅಂದ್ರೆ ಇನ್ನೂ ಜಾಸ್ತಿ ಅಂದ್ರೆ ಮೋರ್ ಸಾಲ್ಟ್, ಇನ್ನೂ ಜಾಸ್ತಿ ಬೇಕು ಅನ್ನೋ ಅರ್ಥ. Can you slice the bread? Can you slice the bread? Bread ಇದೆ, ಬ್ರೆಡ್ ಹೋಲ್ ಬ್ರೆಡ್ ಹಂಗೆ ಸಿಗುತ್ತೆ. ಸ್ಲೈಸ್ ಅಂದ್ರೆ ಅದನ್ನ ಕಟ್ ಮಾಡ್ತೀಯಾ, ಬ್ರೆಡ್ ಅನ್ನು ಕಟ್ ಮಾಡ್ಬೋದಾ ನೀನು ಅಥವಾ ಕಟ್ ಮಾಡ್ತೀಯಾ? Let's try making homemade pizza tonight. Let's try making homemade pizza tonight. ಅಂದ್ರೆ ಇವತ್ತು ಮನೆಯಲ್ಲೇ ನಾವು ಪಿಜ್ಜಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಹೋಮ್ ಮೇಡ್, ಮನೆಯಲ್ಲೇ ಮಾಡುವಂತಹ ಪಿಜ್ಜಾನ ಮಾಡ್ಲಿಕ್ಕೆ ಟ್ರೈ ಮಾಡೋಣ ಇಂದು ರಾತ್ರಿ, ಟುನೈಟ್. ಓಕೆ, ಎಷ್ಟಾಯ್ತು? ರೈಟ್, 10 ಸೆಂಟೆನ್ಸ್ ಆಯ್ತಲ್ಲ. ಇದೇ ತರ ನೀವು ಕಿಚನ್ಗೆ ಸಂಬಂಧಪಟ್ಟಿದ್ದು, ಕಿಚನ್ ಅಂಡ್ ಕುಕಿಂಗ್ ಅಥವಾ ಡೈನಿಂಗ್ ರೂಮ್, ಡೈನಿಂಗ್ ಟೇಬಲ್ ಇದಕ್ಕೆ ಸಂಬಂಧಪಟ್ಟಿದ್ದು ಸೆಂಟೆನ್ಸ್ ನ ಹೀಗೆ ಮಾಡಬಹುದು. ಫಾರ್ಮ್ಯಾಟ್ ಹೇಗಿರುತ್ತೆ ನೋಡಿ, can you, can you, can you ಅಥವಾ we need, we need, we need ಅಥವಾ we are, ಇದನ್ನ ಫಾರ್ಮ್ಯಾಟ್ ಯೂಸ್ ಮಾಡಬಹುದು. ಓಕೆ, ಫಾರ್ಮ್ಯಾಟ್ ಅಂದ್ರೆ ಪ್ಯಾಟರ್ನ್. ನಾವು let's see grocery shopping. Grocery shopping, grocery ಅಂದ್ರೆ ದಿನಸಿ, ಶಾಪಿಂಗ್ ಅಂದ್ರೆ ದಿನಸಿಯನ್ನ ಶಾಪಿಂಗ್ ಮಾಡಬೇಕಾದ್ರೆ ನಾವು ಹೇಳುವಂತಹ ಸೆಂಟೆನ್ಸ್ ಗಳನ್ನು ನೋಡೋಣ. ಓಕೆ, ಇಲ್ಲಿ ನೋಡಿ, First sentence ಏನಿದೆ? Write down everything we need from the store. Write down everything we need from the store. ಅಂದ್ರೆ ದಿನಸಿ ಅಂಗಡಿಗೆ ಹೋಗೋಕ್ಕಿಂತ ಮುಂಚೆ ನಾವೇನ್ ಮಾಡಬೇಕು? ಫಸ್ಟ್ ನಮಗೆ ಬೇಕಾಗಿರೋದನ್ನ ಲಿಸ್ಟ್ ಮಾಡಬೇಕು. ಲಿಸ್ಟ್ ಮಾಡೋದಕ್ಕೆ ರೈಟ್ ಡೌನ್, ಬರ್ಕೊಳ್ಳಿ. ಅದನ್ನ ಮೊಬೈಲ್ ಅಲ್ಲಿ ಬರ್ಕೋಬಹುದು ಅಥವಾ ಪೆನ್ ಪೇಪರ್ ಬರೀಬಹುದು, right? Okay, write down everything. Everything ಅಂದ್ರೆ ಎಲ್ಲವನ್ನು, ನಮಗೆ ಬೇಕಾಗಿರೋ ಎಲ್ಲವನ್ನು ಲಿಸ್ಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ. ನೆಕ್ಸ್ಟ್ ನೋಡಿ, do we have enough bread for the week? Do we have enough bread for the week ಅಂದ್ರೆ ನಮ್ಮ ಹತ್ರ ಬ್ರೆಡ್ ವೀಕಿಗೆ ಸಾಕಾಗುವಷ್ಟು, ಒಂದು ವಾರಕ್ಕೆ ಸಾಕಾಗುವಷ್ಟು ಬ್ರೆಡ್ ಇದೆಯಾ ನಮ್ಮ ಬಳಿ? Do we have enough, ಸಾಕಷ್ಟು, ಸಾಕಾಗುವಷ್ಟು. Can you grab some bananas? Can you grab some bananas? Grab ಅಂದ್ರೆ ತೆಗೆದುಕೊಳ್ಳುವುದು, ಬನಾನಾಸ್ ಬಾಳೆಹಣ್ಣುಗಳನ್ನ ತೆಗೆದುಕೊಳ್ತೀಯಾ, ಬಾಳೆಹಣ್ಣ ತಗೋತೀಯಾ, which means ಅದೇ ಲಿಸ್ಟ್ ಅಲ್ಲಿ ಅದು ಲಿಸ್ಟ್ ಮಾಡ್ಕೊಂಡು ತಗೋಬರ್ತೀಯಾ ಅಂತ. We need more paper towels. We need more paper towels. ನಮಗೆ ಪೇಪರ್ ಟವಲ್ಸ್ ಜಾಸ್ತಿ ಬೇಕು, ಪೇಪರ್ ಟವಲ್ಸ್ ಜಾಸ್ತಿ ಬೇಕು. Okay, we need more paper towels. Okay, right. Next, let's buy some snacks for the weekend. Let's buy some snacks for the weekend. ವೀಕೆಂಡಿಗೆ ಸ್ವಲ್ಪ ಸ್ನಾಕ್ಸ್ ಅನ್ನ ಖರೀದಿ ಮಾಡೋಣ. ನೆಕ್ಸ್ಟ್ ನೋಡಿ, don't forget to check the expiration dates. Don't forget to check the expiration dates. Like expiration dates ಅಂದ್ರೆ ಎಕ್ಸ್ಪೈರಿ ಆಗುತ್ತಲ್ಲ, ಅದರ ಡೇಟ್ ಬರ್ದಿರ್ತಾರೆ, ಈ ದಿನಕ್ಕೆ ಎಕ್ಸ್ಪೈರಿ ಡೇಟ್ ಇದೆ ಅಂತ. ಸೊ ಅದನ್ನ ಚೆಕ್ ಮಾಡಬೇಕು ಅಂತ. ಈಗ ಹಾಲು ಅಥವಾ ಮೊಸರು ಯಾವುದೇ ಐಟಮ್ ತಗೊಂಡ್ರು ಅದರ ಎಕ್ಸ್ಪೈರಿ ಡೇಟ್ ಇರುತ್ತೆ, ಅದನ್ನ ಚೆಕ್ ಮಾಡಬೇಕು. ಎಸ್ಪೆಷಲಿ ಹಾಲು ಮೊಸರು ಅಲ್ವಾ? So don't forget to check the expiration dates. ಅದನ್ನ ಚೆಕ್ ಮಾಡಲಿಕ್ಕೆ ದಯವಿಟ್ಟು ಖಂಡಿತ ಮರಿಬೇಡಿ. Can you carry the shopping bags? Can you carry the shopping bags ಅಂದ್ರೆ ಶಾಪಿಂಗ್ ತಗೊಂಡು ಹೋಗುವ ಬ್ಯಾಗ್ಸ್ ಅನ್ನ ನೀನು ಹಿಡ್ಕೋಬಹುದಾ? Carry. We need to stock up on pasta. We need to stock up on pasta. Stock up ಅಂದ್ರೆ ನಾವು ಅದನ್ನ ಒಟ್ಟಿಡಬೇಕು, ಅಂದ್ರೆ ಅದನ್ನ ಸ್ಟಾಕ್ ಮಾಡಿಡಬೇಕು. We need to stock up on pasta. Pasta ಅಂತ ಹೇಳಿದ್ರೆ ಅದು ನಿಮಗೆ ತಿನ್ನೋ ವಸ್ತು ಗೊತ್ತಲ್ವಾ, ಅದು ರೆಡಿಮೇಡ್ ಸಿಗುತ್ತೆ. ಅದನ್ನ ನಾವು ಒಟ್ಟಿಡಬೇಕು, ಅದು ಜಾಸ್ತಿ ಬೇಕಾಗುತ್ತೆ, ಅದನ್ನ ನಾವು ಖಾಲಿ ಆಗದಂಗೆ ಒಟ್ಟಿ ಇಡಬೇಕು, ಸ್ಟಾಕ್ ಅಪ್, ಸ್ಟಾಕ್ ಮಾಡಿಡ್ಬೇಕು. Let's compare prices before buying. Let's compare prices before buying ಅಂದ್ರೆ ಏನಾದ್ರೂ ತಗೊಳ್ಳೋಕ್ಕಿಂತ ಮುಂಚೆ ನಾವು ಅದರ ಬೆಲೆನ ಕಂಪೇರ್ ಮಾಡಿ ನೋಡಬೇಕು. ಅಂದ್ರೆ ಆ ಅಂಗಡಿಯಲ್ಲಿ ಎಷ್ಟಿದೆ, ಈ ಅಂಗಡಿಯಲ್ಲಿ ಎಷ್ಟಿದೆ, ಅಥವಾ ಆನ್ಲೈನ್ ಅಲ್ಲಿ ಮಾಡೋದಾದ್ರೆ ಆ ವೆಬ್ಸೈಟ್ ಅಲ್ಲಿ ಎಷ್ಟಿದೆ, ಇದರಲ್ಲಿ ಎಷ್ಟಿದೆ, ಕಡಿಮೆ ಯಾವ್ದಿದೆ, ಅದನ್ನ ನಾವು ಕಂಪೇರ್ ಮಾಡಬೇಕು. ಕಂಪೇರ್ ಅಂದ್ರೆ ಹೋಲಿಸೋದು. So let's compare prices before buying. ನಾವು ಪರ್ಚೇಸ್ ಮಾಡೋದು, ಖರೀದಿ ಮಾಡೋಕ್ಕಿಂತ ಮುಂಚೆ ಬೆಲೆಗಳನ್ನ ಹೋಲಿಸಿ ನೋಡಬೇಕು, ಯಾವ್ದು ಕಡಿಮೆ ಇದೆ ಅದನ್ನ ನಾವು ತಗೋಬೇಕು. We should get some fresh vegetables. We should get some fresh vegetables. ನಾವು ಹೊಸ ತರಕಾರಿಗಳನ್ನ, ಹೊಸ ಅಂದ್ರೆ ಫ್ರೆಶ್, ಫ್ರೆಶ್ ಆಗಿರೋ ತರಕಾರಿಗಳನ್ನ, ಗೆಟ್, ಗೆಟ್ ಅಂದ್ರೆ ಬೈ, ತಗೊಳ್ಳೋದು, buy. Okay, we should buy some or we should get some fresh vegetables. Okay, so ಇದು 10 ಸೆಂಟೆನ್ಸಸ್. ಓಕೆ, ಅರ್ಥ ಆಯ್ತಲ್ಲ? ಈ ಸೆಂಟೆನ್ಸ್ಗಳಲ್ಲಿ ಏನಿದೆ ನಿಮಗೆ ಗ್ರೋಸರಿಗೆ ಸಂಬಂಧಪಟ್ಟದ್ದು. ಇನ್ನು ನೀವು ಹಲವಾರು ಸೆಂಟೆನ್ಸ್ಗಳನ್ನು ಮಾಡಬಹುದು. These are some common sentences.
Let's see the next topic. Next topic ಏನು? Family time and conversation. Family time and conversation ಅಂದ್ರೆ, ಫ್ಯಾಮಿಲಿ ಟೈಮ್ ಅಂದ್ರೆ ಫ್ಯಾಮಿಲಿ ಜೊತೆ ಕಳೆಯುವಂತಹ ಸಮಯ, ಕಾನ್ವರ್ಸೇಷನ್ ಅಂದ್ರೆ ಸಂಭಾಷಣೆ. ಅಲ್ಲಿ ನಾವು ಬಳಸುವಂತಹ ಪದಗಳು, ಸೆಂಟೆನ್ಸ್ಗಳು. Okay, let's see the first one. ಈಗ ಫ್ಯಾಮಿಲಿ ಜೊತೆ ಇರ್ಬೇಕಾದ್ರೆ ಏನ್ ಮಾತಾಡ್ತೀವಿ? ಫ್ರೀ ಟೈಮ್ ಅಲ್ಲಿ ಏನಾದ್ರು ಆಟ ಆಡೋಣ, ಇಲ್ಲ ಏನಾದ್ರು ಮೂವಿ ನೋಡೋಣ, ಇಲ್ಲ ಹೊರಗಡೆ ಎಲ್ಲಾದ್ರೂ, something like that. Let's play a board game together. Let's play a board game together. Board game ಅಂದ್ರೆ ಏನು? ಕ್ಯಾರಮ್ ಬೋರ್ಡ್ ಇರ್ಬೋದು ಅಥವಾ ಲೂಡೋ ಬೋರ್ಡ್ ಇರ್ಬೋದು. ಲೂಡೋ ಎಲ್ಲ ಇವಾಗ ಫೋನಲ್ಲಿ ಆಡ್ತಾರೆ, right? So but ludo board ಇತ್ತು ಮುಂಚೆ. ಬೋರ್ಡ್ ಇರ್ಬೋದು, ಚೆಸ್ ಬೋರ್ಡ್ ಇರ್ಬೋದು, ಅಥವಾ ಇನ್ನು there are some other boards, okay? ಅದಿರ್ಬೋದು. ಅದನ್ನ ಆಡೋಣ, ಕ್ಯಾರಮ್ ಬೋರ್ಡ್ ಆಡೋಣ. Let's play carrom board or let's play chess, let's play ludo. Okay, together. Together ಅಂದ್ರೆ ಒಟ್ಟಿಗೆ. How was your day at work? Conversation. How was your day at work? ಈಗ family time ಅಲ್ಲಿ ಕಾನ್ವರ್ಸೇಷನ್ ಟೈಮ್, ಕಾನ್ವರ್ಸೇಷನ್ ಅಂತ ಬಂದಾಗ ಮಾತಾಡ್ಲಿಕ್ಕೆ ಏನಾದ್ರು ಕೇಳ್ಬೋದಲ್ವಾ? ಈಗ ಕೆಲಸಕ್ಕೆ ಹೋಗಿ ಬಂದಿರ್ತಾರೆ, ಅವ್ರ ಹತ್ರ ಕೇಳ್ಬೋದು, how was your day at work? ಇವತ್ತು ಕೆಲಸ ಹೇಗಿತ್ತು, ಅಥವಾ ಇವತ್ತಿನ ದಿನ ಕೆಲಸದ ಮೇಲೆ ಹೇಗಿತ್ತು? So what you want to do this weekend? What you want to do this weekend? ಈ ವೀಕೆಂಡ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂತಿದ್ದೀರಾ ಅಥವಾ ನಾವೇನ್ ಮಾಡೋಣ? What you want, ಮಕ್ಕಳ ಹತ್ರ ಕೇಳೋದು, what you want to do this weekend? ಮಕ್ಕಳ ಹತ್ರ ಕೇಳೋದು, ಈ ವೀಕೆಂಡ್ ಅಲ್ಲಿ ನಾವು ಏನ್ ಮಾಡೋಣ? ಈ ವೀಕೆಂಡ್ ಅಲ್ಲಿ ನಾವು ಮೂವಿ ನೋಡೋಣ, ಹೊರಗಡೆ ಹೋಗೋಣ, something like that. Now, let's have dinner together at the table. Let's have dinner together at the table. So table ಅಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಓಕೆ, ಸೊ ಕೆಲವು ಸಲ ಟೇಬಲ್ ಅಲ್ಲಿ ಊಟ ಮಾಡ್ಬೋದು ಅಥವಾ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ಬೋದು, ರೈಟ್? ಅಥವಾ ಸೋಫಾದ ಮೇಲೆ ಕೂತ್ಕೊಂಡು ಊಟ ಮಾಡ್ಬೋದು, right? Let's have dinner together at the table ಅಂದ್ರೆ ಎಲ್ಲರೂ ಅಲ್ಲಿ ಇಲ್ಲಿ ಕೂತ್ಕೊಂಡು, ಒಬ್ರು ಸೋಫಾದ ಮೇಲೆ, ಒಬ್ರು ಅಲ್ಲಿ ಕೂತ್ಕೊಂಡು, ಒಬ್ರು ಇನ್ನೊಬ್ರು ಎಲ್ಲೆಲ್ಲ ಕೂತ್ಕೊಂಡು ಊಟ ಮಾಡೋದ್ರ ಬದಲು we'll sit at the table together. Can you tell me about your favorite part of the day? Can you tell me about your favorite part of the day? ಸುಮ್ಮನೆ ಕಾನ್ವರ್ಸೇಷನ್ ಅಷ್ಟೇ. ಏನ್ ಬೇಕಾದ್ರೆ ಕೇಳ್ಬೋದು ಪೇರೆಂಟ್ಸ್ ಮತ್ತೆ ಮಕ್ಕಳು ಕೂತಿರ್ಬೇಕಾದ್ರೆ. ಇದರ ಅರ್ಥ ಏನು? Can you tell me about your favorite part of the day ಅಂದ್ರೆ ಇವತ್ತು ನಿನಗೆ ಫೇವರೇಟ್ ಆಗಿರೋ ಪಾರ್ಟ್ ಯಾವುದು ದಿನ? ಈಗ ನಾನು ಬೆಳಗ್ಗೆ ಸ್ಕೂಲಿಗೆ ಹೋದೆ, ಸ್ಕೂಲಿಂದ ಬಂದೆ, ಆಟ ಆಡಕ್ಕೆ ಹೋದೆ, ಆಟ ಆಡಿದೆ, ಆಮೇಲೆ ಅದೇನೋ ಇನ್ನೇನೋ ಒಂದು ಮಾಡಿದ್ವಿ. ಇದರಲ್ಲಿ ಈ ದಿನದಲ್ಲಿ ಯಾವುದು ನಿನ್ನ ಫೇವರೇಟ್ ಪಾರ್ಟ್? ಬೆಳಿಗ್ಗೆ ಸ್ಕೂಲಿಗೆ ಹೋಗಿದ್ದ ಅಥವಾ ಮಧ್ಯಾಹ್ನ ಆಟ ಆಡಿದ್ದ ಅಥವಾ ಸಾಯಂಕಾಲ, something, anything can be anything, right? So can you tell me about your favorite part of the day? It's not a common question though, but still. Do you need help with your homework? ಈಗ ಮಕ್ಕಳ ಹತ್ರ ಕೇಳೋದು, do you need help with your homework? Is it tedious? ತುಂಬಾ ಕಷ್ಟ ಆಗುತ್ತಾ, ತುಂಬಾ ಬೋರ್ ಆಗುತ್ತೆ ಅದು ಬರೆಯಕ್ಕೆ? ನಾನೇನಾದ್ರು ಹೆಲ್ಪ್ ಮಾಡ್ಲಾ? Let's go for a walk after dinner. Let's go for a walk after dinner. Dinner ಆದ್ಮೇಲೆ ನಾವೆಲ್ಲರೂ ವಾಕಿಂಗ್ ಹೋಗೋಣ. Let's go for a walk. What movie should we watch tonight? What movie should we watch tonight? ಇವತ್ತು ರಾತ್ರಿ ನಾವು ಯಾವ ಮೂವಿ ನೋಡೋಣ? ಓಕೆ, ಯಾವ ಮೂವಿ ನೋಡೋಣ?
ಅಥವಾ ನೋಡ್ಬೇಕು. ಶುಡ್ ಅಂತ ಬಂದ್ರೆ ನೋಡ್ಬೇಕು. ಇವತ್ತು ರಾತ್ರಿ ನಾವು ಯಾವ ಮೂವಿ ನೋಡ್ಬೇಕು ಅಥವಾ ಇವತ್ತು ರಾತ್ರಿ ನಾವು ಯಾವ ಮೂವಿ ನೋಡೋಣ, ಆ ಮೀನಿಂಗ್ ಬರುತ್ತೆ. Can we plan a family vacation? Can we plan a family vacation? Vacation ಅಂದ್ರೆ ಹಾಲಿಡೇ, ಹೊರಗಡೆ ಸುತ್ತಾಡೋದು, ರಜೆ ಹಾಕ್ಬಿಟ್ಟು, ಕೆಲಸಕ್ಕೆ ಸ್ಕೂಲಿಗೆಲ್ಲ ರಜೆ ಹಾಕ್ಬಿಟ್ಟು, ಅಥವಾ ಕೆಲಸಕ್ಕೆ ಸ್ಕೂಲಿಗೆ ರಜೆ ಇರಬೇಕಾದ್ರೆ ನಾವು ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗೋದು, that's called vacation. ಅಥವಾ ನಾವಾಗೆ ರಜೆ ಹಾಕೊಂಡು ಹೋಗೋದು ಹೇಳ್ಬೋದು, right? Can we plan a family vacation? ಒಂದು ಫ್ಯಾಮಿಲಿ ವೆಕೇಶನ್ ನ ಪ್ಲಾನ್ ಮಾಡೋಣವಾ? ನೆಕ್ಸ್ಟ್ ನೋಡಿ, how you feel about the new school? ಈಗ ಹೊಸ ಮಕ್ಕಳು ಹೊಸ ಸ್ಕೂಲಿಗೆ ಕಳಿಸಿರ್ತಾರೆ ಮಕ್ಕಳನ್ನ. ಅವಾಗ ಮಕ್ಕಳು ಬಂದ ಮೇಲೆ ಕೇಳು, how you feel about the new school? ಹೊಸ ಸ್ಕೂಲ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು, ನಿನಗೆ ಏನ್ ಅನ್ಸುತ್ತೆ? How you feel about the new school? Okay, so these are some sentences which we use in our daily conversation. So ಈಗ ಯಾವ್ಯಾವ ಟಾಪಿಕ್ ಆಯ್ತು? Family time and conversation, grocery shopping, ಇನ್ನೊಂದು ಏನ್ ಡಿಸ್ಕಸ್ ಮಾಡಿದ್ವಿ? Let's see. Grocery shopping and cooking and kitchen. So cooking and kitchen, grocery shopping and family time and conversation, right? Okay. So ಈ ಮೂರು ಟಾಪಿಕ್ ಅನ್ನ ಡಿಸ್ಕಸ್ ಮಾಡಿದ್ವಿ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಟಾಪಿಕ್ ಏನಿದೆ ಅದನ್ನ ಡಿಸ್ಕಸ್ ಮಾಡ್ಬೋದು. ಓಕೆ, ಓಕೆ ಸ್ನೇಹಿತರೆ, ಈ ವಿಡಿಯೋನ ನೋಡಿದ ಎಲ್ಲ ಸ್ನೇಹಿತರಿಗೂ ನಾನು, I mean students, ಸ್ನೇಹಿತರು ಅಫ್ಕೋರ್ಸ್, ಎಲ್ಲ ಸ್ಟೂಡೆಂಟ್ಸಿಗೂ ಅಂಡ್ ಸ್ನೇಹಿತರಿಗೂ ನಾನು thanks ಅನ್ನು ಹೇಳ್ತೀನಿ. Thank you so much for watching this video and I hope you enjoy this video. ನಿಮ್ಗೆ ಇಷ್ಟವಾದ್ರೆ, ಇಷ್ಟವಾಗಿದ್ರು ಇಷ್ಟವಾಗದಿದ್ರು ಒಂದು ಲೈಕ್ ಅನ್ನು ಕೊಟ್ಬಿಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಅಂಡ್ ಅಫ್ಕೋರ್ಸ್ ನಿಮ್ಗೆ ಏನಾದ್ರು ಡೌಟ್ ಇದ್ರೆ, ನಿಮ್ಗೆ ಯಾವ್ದಾದ್ರು ಸೆಂಟೆನ್ಸ್ ಇಂಗ್ಲೀಷಲ್ಲಿ ಬರಬೇಕು ಅಂತಿದ್ರೆ, I mean ಹೇಳಬೇಕು ಅಂತಿದ್ರೆ, ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. Alright, so thanks again. Keep watching my videos until my next video uploads. Bye bye. Take care. Have a nice day.